Soujanya ಪ್ರಕರಣದಲ್ಲಿ ಜಾತಿಯ ಬಣ್ಣವನ್ನ ಕಟ್ಟರು, ಧರ್ಮದ ಬಣ್ಣವನ್ನ ಕಟ್ಟಿದ್ರು, ಅದಕ್ಕೂ ಜನ ಮೂರ್ ಕಾಸಿನ ಸೊಪ್ಪಾಕ್ಲಿಲ್ಲ. ಲೈಂಗಿಕ ಕಿರುಕುಳವೇ ಆಗಿಲ್ಲ, ಬರೀ ಅತ್ಯಾಚಾರ ಆಗಿಲ್ಲ ಅಂತ ಮಾತಾಡ್ತಾರೆ. ನೀವೆಲ್ಲ ಅಪ್ಪ ಅಮ್ಮನ ಹೊಟ್ಟೆಲಿ ಹುಟ್ಟಿದ್ದೀರಾ, ಅಕ್ಕ ತಂಗಿ ಜೊತೆಲಿ ಬೆಳೆದಿದ್ದೀರಾ. ಅನನ್ಯ ಭಟ್ಟನ ಮಗಳೇ ಇರ್ಲಿಲ್ಲ. ಏನ್ರಿ ಕೃಪಾಪೋಷಿತ ಬೃಹನ್ನಳೆ ನಾಟಕಗಳು? ಮಹೇಶ್ ತಿಮರೋಡಿ ಯಾರ್ರಿ? ನಿಮ್ಮ ಪಕ್ಷವನ್ನ ಅದೇ ಅಧಿಕಾರಕ್ಕೆ ತರ್ಬೇಕಾದ್ರೆ ಈ ವ್ಯಕ್ತಿದ ದೊಡ್ಡ ಶಕ್ತಿ ಬೇಕಾಗಿತ್ತ ನಿಮ್ಗೆ? ಇವತ್ತು ದೇಶದ್ರೋಹಿ ಅವರು ನಿಮ್ಗೆ. ಆ ಯತ್ನಾಳ್ ಅಂತ ಮಾತಾಡ್ತಾನೆ, ಅವ್ನ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ. ಆ CT Ravi ನಾಡಿನ ಪರವಾಗಿ, ನಮ್ಮ ಭಾಷೆ ಪರವಾಗಿ, ನಮ್ಮ ಸಂಸ್ಕೃತಿ ಪರವಾಗಿ ಯಾವತ್ತೂ ಧ್ವನಿ ಎತ್ತಿದವನಲ್ಲ. 24ನೇ ತಾರೀಕು ನನ್ನ ದೃಷ್ಟಿಯಲ್ಲಿ ಅವರ ಸಂರಕ್ಷಣೆಗೆ ಬಂದಿರತಕ್ಕಂತ ಸಂರಕ್ಷಣಾ ಯಾತ್ರೆ ಅದು. ಜನಬಲದ ಮುಖಾಂತರ ಧರ್ಮ ಸಂರಕ್ಷಣೆ ಹೇಗೆ ಅನ್ನೋದನ್ನ ನಾವು ತೋರಿಸ್ತೀವಿ. ಇದು ನಮ್ಮ ಸವಾಲು.
ಎಲ್ಲಿದೆಯೋ ನ್ಯಾಯ ಅಣ್ಣ?
ನಮಸ್ಕಾರ ಸಮಸ್ತ ಕನ್ನಡದ ಬಂಧುಗಳೇ ಹಾಗೂ ಮಂಜುನಾಥ ಸ್ವಾಮಿಯ ಭಕ್ತರುಗಳಲ್ಲಿ ಒಂದು ವಿಷಯವನ್ನ ನಾನು ನಿಮ್ಮ ಮುಂದೆ ಸ್ವಲ್ಪ ಸುದೀರ್ಘವಾಗಿ ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಏನು ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳದಲ್ಲಿ ನಿರಂತರವಾಗಿ 12-13 ವರ್ಷಗಳಿಂದ ಹೋರಾಟಗಳಾಗ್ತಿದ್ದಾಗ ಆ ಹೋರಾಟವನ್ನ ಹಂತ ಹಂತವಾಗಿ ಮುಗಿಸ್ಬೇಕು ಅಂತ ಒಂದು ರೀತಿ ಒಂದೊಂದು ಅಲೆಗಳಿದ್ದು, ಮೊದಲೊಂದಷ್ಟು ಜನ ಇದು ಕುತಂತ್ರ ಹಾಗೆ ಹೀಗೆ ಅಂದ್ರು. ಎರಡನೇದು ಒಂದಷ್ಟು ಜನ ಆ ಕೊಲೆ ಮಾಡಿದಂತ ಪರವಾಗಿ ಒಂದಷ್ಟು ಸಮರ್ಥಿಸ್ಕೊಂಡು ಇದು ಕೊಲೆನೇ ಅಲ್ಲ, ಇದು ರೇಪೇ ಆಗಿಲ್ಲ, ಇದು ಅನನ್ಯ ಭಟ್ಟನ ಹೆಣ್ಮಗಳು ಬಂದೇ ಇಲ್ಲ, ಹುಟ್ಟೇ ಇಲ್ಲ, ಒಂಥರ ಅಸಭ್ಯ, ಒಂಥರ ಒಳ್ಳೆ ವಿಜ್ಞಾನಿಗಳಾಗಿ ಸಂಶೋಧಕರಾಗಿ ಒಂದು ರೀತಿ ಬಿಲ್ಡಪ್ ಕೊಟ್ಕೊಂಡು ಒಂದಷ್ಟು ಜನ ಮಾತಾಡಿದ್ರು. ಕೊನೆ ಹಂತಕ್ಕೆ ಇದು ಹೀಗೆ ಆದ್ರೆ ಈ ಹೋರಾಟ ಬುಗ್ಲಾಡುತ್ತೆ, ಏನು ಮಾಡಿದ್ರು ಇದು ನಿಲ್ತಾ ಇಲ್ಲ, ಏನಾದ್ರೂ ಮಾಡಿ ನಿಲ್ಲಿಸ್ಬೇಕಲ್ಲ, ಜನ ಎದ್ದೇಳ್ತಾ ಇದ್ದಾರೆ. ಇದಕ್ಕೆ ಜಾತಿಯ ಬಣ್ಣವನ್ನ ಕಟ್ಟರು, ಧರ್ಮದ ಬಣ್ಣವನ್ನ ಕಟ್ಟಿದ್ರು, ಅದಕ್ಕೂ ಜನ ಮೂರ್ ಕಾಸಿನ ಸೊಪ್ಪಾಕ್ಲಿಲ್ಲ. ಈಗ ಹೊಸ ಪ್ರಯತ್ನ, ವಿಭಿನ್ನ ಪ್ರಯತ್ನ. ಏನಾದ್ರೆ ನಗುವನು ಬರುತ್ತೆ, ಇವರ ನಾಟಕಗಳು ಜನಕ್ಕೆ ಗೊತ್ತಾಗೋದಿಲ್ಲ ಅಂತ ಭಾವಿಸ್ಕೊಂಡಿರ್ತಾರೆ. ಬಹಳ ಚೆನ್ನಾಗಿದೆ, ಒಂದು ರೀತಿ ಬೃಹನ್ನಳೆ ಪ್ರಸಂಗ ಅಂತೀವಲ್ಲ, ಬೃಹನ್ನಳೆ ನಾಟಕ ಪ್ರಸಂಗ ಅದನ್ನ ಮೀರಿಸ್ದಂಗಿದೆ ಇದು. ಇತ್ತೀಚೆಗೆ ನೋಡಿದೆ, ಒಂದಷ್ಟು ಜನ ವಿರೋಧ ಪಕ್ಷದ ಜನಪ್ರತಿನಿಧಿಗಳು, ಬಹಳಷ್ಟು ಜನ ಪ್ರಭಾವಿಗಳು ಮಾತೆತ್ತರೆ ಅರ್ಥವಿಲ್ದಂಗೆ ಮಾತಾಡೋದು, ವಿಷಯಾಂತರ ಮಾಡೋದು, 100 ಸುಳ್ಳುಗಳನ್ನು ಹೇಳಿ ಅದನ್ನೇ ಸತ್ಯ ಅಂತ ಬಿಂಬಿಸೋದ್ರಲ್ಲಿ ಬಹಳ ಪರಿಣಿತರ ತರ ಮಾತಾಡೋದು, ಈ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂತ ವಿರೋಧ ಪಕ್ಷದ ಜನಪ್ರತಿನಿಧಿಗಳಿಗೆ ಒಂದು ವಿಷಯವನ್ನು ಹೇಳ್ತೀನಿ. ಧರ್ಮಸ್ಥಳದ ಪ್ರಕರಣದಲ್ಲಿ ಕೋಟಿ ಸಾರಿ ಈಗಾಗಲೇ ಹೇಳ್ಬಿಟ್ಟಿದ್ವಿ, ಇದು ನಿಮಗೋಸ್ಕರ ಇನ್ನೊಂದ್ಸರಿ ಕೋಟಿಯ ಒಂದು ಇನ್ನೊಂದ್ಸರಿ ಹೇಳ್ತೀನಿ, ಸ್ಪಷ್ಟವಾಗಿ ತಿಳ್ಕೊಳ್ಳಿ.
ಧರ್ಮಸ್ಥಳದಲ್ಲಿ ನಡೆದಂತ 460 ಅಕ್ರಮ, ವಿಕೃತ, ಪೈಶಾಚಿಕ ಕೃತ್ಯಗಳು, ಕೊಲೆ ಆರೋಪಿಗಳು ಸಿಕ್ಕಿಲ್ಲ ಅಂತ ವಿಷಯದಲ್ಲಿ ಹೋರಾಟ ಮಾಡ್ತಾ ಇರೋದು ಆ ಕೊಲೆಗಡಕರ ವಿರುದ್ಧ ಮಾತ್ರ ಅಂತ ಮೊದಲು ಅರ್ಥ ಮಾಡ್ಕೊಳ್ಳಿ. ವಿಷಯ ಅಂತರ ಮಾಡ್ಬೇಡಿ, ಯಾಕಂದ್ರೆ ನೀವೆಲ್ಲ ವಿಷಯಾಂತರ ಮಾಡೋದ್ರಲ್ಲಿ ಪ್ರವೀಣರು, ಜನಪ್ರತಿನಿಧಿಗಳು. ನನ್ ನಾಚಿಕೆ ಆಗತ್ತೆ. ಸತ್ಯ, ಧರ್ಮ, ನ್ಯಾಯದ ಮೇಲೆ ಜನಗಳಿಗೆ ಸೇವೆ ಮಾಡ್ತೀವಿ ಅಂತೇಳಿ ಪ್ರಮಾಣ ವಚನ ಸ್ವೀಕರಿಸಿರೋರು ನಿಮ್ಮಂತವ್ರು ಈ ರೀತಿ ಬೃಹನ್ನಳೆ ನಾಟಕಗಳನ್ನ ಆಡ್ತಿದ್ರಲ್ಲ, ಈ ನಾಡು ಯಾವ ಸ್ಥಿತಿಗೆ ಹೋಗ್ತಿದೆ ಅಂತಕ್ಕಂಥ ವ್ಯಥೆ ಪಡ್ಬೇಕು. ಧರ್ಮಸ್ಥಳದಲ್ಲಿ ಸೌಜನ್ಯ ಪರ ಹೋರಾಟಗಾರರು ಯಾರೇ ಆಗಿರ್ಲಿ, ಅದೊಂದು ರೀತಿ ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತವಾದಂತ ಹೋರಾಟ, ಯಾರ ವಿರುದ್ಧವೂ ಅಲ್ಲ, ಕೊಲೆಗಡಕರ ವಿರುದ್ಧ, ಅತ್ಯಾಚಾರಿಗಳ ವಿರುದ್ಧ ಹೋರಾಟ. ಎರಡನೇ ಅರ್ಥ ಮಾಡ್ಕೊಳ್ಳಿ. ಮೂರನೇದು, ನೀವೇನೋ ಧರ್ಮ ಸಂರಕ್ಷಣಾ ಯಾತ್ರೆ, ಧರ್ಮ ಸಂರಕ್ಷಣಾ ಯಾತ್ರೆಯಲ್ಲಿ ನಿಮ್ಮ ಅಜೆಂಡಾಗಳೇನು? ಸೌಜನ್ಯ ತರ ನೂರಾರು ಕೊಲೆಗಳಾಗಿದೆ, ಆ ಕೊಲೆಗಡಕರನ್ನ ಹಿಡೀರಿ ಅಂತಕ್ಕಂಥ ಧರ್ಮವನ್ನ ಪ್ರತಿಪಾದಿಸ್ತಾ ಇದ್ದೀರಾ? ಸೌಜನ್ಯ ಪರವಾಗಿ ಹೋರಾಟಗಾರರು ಮಾಡ್ತಿದ್ರೆ ಅವ್ರನ್ನ ಹೇಗೆ ಹತ್ತಿಕ್ಬೇಕು ಅಂತ ಮಾಡ್ತಿದ್ದೀರಾ? ಯಾರೋ ಮೊದಲು ಮೊದಲು ಒಬ್ಬ ರಾಜಕಾರಣಿ ಹೇಳಿದ್ರು, ಒಬ್ಬ ಮುಸಲ್ಮಾನ ಹೇಳ್ಬಿಟ್ಟ, ಮುಸಲ್ಮಾನ ಹೇಳಿದ್ರೆ 2 ಕೋಟಿ ಜನ ಹಿಂದೂಗಳು ನೋಡಿದ್ದಾರೆ. ಯಾಕೆ? ಸತ್ಯ, ಧರ್ಮ, ನ್ಯಾಯದ ಅಂಶ ಅದರಲ್ಲಿ ತುಂಬಿತ್ತು. ಅಲ್ಲಿ ಮುಸಲ್ಮಾನನು ಬರಲ್ಲ, ಮನುಷ್ಯ ಹುಟ್ಟಿದ್ಮೇಲೆ ಬರೋದು ಜಾತಿ ಧರ್ಮಗಳು. ನೀವೆಲ್ಲ ಹುಟ್ಟಿದ ಮೇಲೆ ನೀವು ಬೆಳೆಯುವಾಗ ಬರೋದು ಜಾತಿ ಧರ್ಮಗಳು. ಇವತ್ತು ಧರ್ಮದ ಆಧಾರದಲ್ಲಿ ಧರ್ಮ ಉಳಿಬೇಕು, ಮಂಜುನಾಥನ ಕ್ಷೇತ್ರ ಉಳಿಬೇಕು. ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಯಾರಾದ್ರೂ ಅವ್ಯಾಚ ಮಾತಾಡಿರೋದು, ಧರ್ಮಸ್ಥಳದ ಸ್ವಕ್ಷೇತ್ರ ಪುಣ್ಯಕ್ಷೇತ್ರದ ಬಗ್ಗೆ ಮಾತಾಡಿರೋದು, ಒಬ್ಬ ಹೋರಾಟಗಾರ ಮಾತಾಡಿರೋ ದಾಖಲೆ ಇದೆ ತಂದಿಡಿ ಹೇಳಿ. ಇವೆಲ್ಲವನ್ನು ಬಿಟ್ಬಿಟ್ಟು ನಿಮ್ಮ ಬಿಜೆಪಿಯ ಸಂಸದರಾಗಿರ್ತಕ್ಕಂಥ, ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ, ಅಲ್ಲಿನ ಆಡಳಿತಾಧಿಕಾರಿಯ ಪರವಾಗಿ ನೀವು ಇವತ್ತು ಧ್ವನಿ ಎತ್ಕೊಂಡು ನಾವೆಲ್ಲ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಧರ್ಮ ಸಂರಕ್ಷಣೆ ಯಾತ್ರೆ ಮಾಡ್ತೀವಿ. ಏನು ಧರ್ಮ ಸಂರಕ್ಷಣೆ ಯಾತ್ರೆ? ನಿಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದಂತ ಹಿಂದೂ ಜಾಗರಣ ವೇದಿಕೆಯ ಮಹೇಶ್ ತಿಮರೋಡಿಯವರ ವಿರುದ್ಧ ನಿಮ್ದು ಧರ್ಮ ರಕ್ಷಣೆಯ? ಬಿಜೆಪಿ ಪಕ್ಷವನ್ನು ಅಧಿಕಾರಕ್ಕೆ ತರೋದ್ರಲ್ಲಿ ಶ್ರಮ ಪಟ್ಟಂತ girishmattannavar ವಿರುದ್ಧ ನಿಮ್ಮ ಹೋರಾಟ? ಹಿಂದೂ ಮಹಾನಾಯಕ ಅನ್ಸ್ಕೊಂಡಂತ ಪ್ರಮೋದ್ ಮುತಾಲಿಕ್ ಈ ಹೋರಾಟದಲ್ಲಿ ಪ್ರಭಾವಿಯಾಗಿದ್ದಂಥವ್ರು, ಅವರ ವಿರುದ್ಧವ ನಿಮ್ಮ ಧರ್ಮ ಸಂರಕ್ಷಣೆ? ಅಥವಾ ಬೇರೆ ಧರ್ಮದವರು ಹಿಂದೂಗಳ ದೇವಾಲಯವನ್ನ ಹಿಡಿತದಲ್ಲಿಟ್ಕೊಂಡು ಆಡಳಿತ ಮಾಡಿಕೊಂಡು ಧರ್ಮಸ್ಥಳದ ಅನೇಕ ಜನರ ಅಭಿವೃದ್ಧಿಗೆ ಉಂಡಿಗೆ ಇನ್ನೊಂದಕ್ಕೆ ಹಾಕಿದ ಹಣವನ್ನ ಬಡ್ಡಿ ಬಿಟ್ಕೊಂಡು ಇಂಥವರ ರಕ್ಷಣೆಗೆ ನಿಮ್ಮ ಧರ್ಮ ರಕ್ಷಣೆನಾ?
ಆಡಳಿತಾಧಿಕಾರಿ ಅನ್ಯ ಧರ್ಮದವರು ಒಂದೇ, ಆ ಧರ್ಮದಲ್ಲಿ ಅವರ ತೀರ್ಥಂಕರರು ಶ್ವೇತಾಂಬರಿ ದಿಗಂಬರರು ತೀರ್ಥಂಕರರು ಇಂಥವ್ರನ್ನಷ್ಟೇ ಪೂಜೆ ಮಾಡೋದು. ರಾಮ ಕೃಷ್ಣ ಗೋವಿಂದ ನಮ್ಮ ಅಣ್ಣಮ್ಮ ಸವದತ್ತಿ ಎಲ್ಲಮ್ಮ ಇದು ಪೂಜೆ ಮಾಡೋರಲ್ಲ ಅನ್ಯ ಧರ್ಮದವರು. ಇವತ್ತು ನಮ್ಮ ಪವಿತ್ರವಾದ ಮಂಜುನಾಥ ಕ್ಷೇತ್ರವನ್ನ ಇಟ್ಕೊಂಡಿದಾರಲ್ಲ, ಯಾವತ್ತಾದ್ರು ಹಿಂದೂಗಳು ಅದಕ್ಕೆ ಧ್ವನಿ ಎತ್ತಿದೀವಾ? ಅದ್ರ ವಿರುದ್ಧ ನಾವ್ ಯಾರಾದ್ರೂ ಮಾತಾಡಿದೀವಾ? ನಡೆದಾಡೋ ಮಂಜುನಾಥ ಅಂತ ಕಾಲಿಗೆ ಬಿದ್ದಿದೀವಿ ಅವ್ರಿಗೆ ನಾವು. ಅವರ ಸಂರಕ್ಷಣೆಗೆ ಬಂದಿದ್ದೀರಲ್ವಾ ನೀವು? ಹಿಂದೂ ದೇವಾಲಯದ ಸಂರಕ್ಷಣೆ ಅಲ್ಲ. ಯಾರು ಮಂಜುನಾಥನ ಸನ್ನಿಧಿಗೆ ಮಾತಾಡಿದ್ದಾರೆ? ಇದ್ಯಾ ದಾಖಲೆ? ಯಾರು ಸ್ವಕ್ಷೇತ್ರದ ಬಗ್ಗೆ ಮಾತಾಡಿದ್ದಾರೆ? ನಮ್ಮಲ್ಲಿ ಒಂದೇ ಧ್ವನಿ, ಸೌಜನ್ಯ ತರ ನೂರಾರು ಕೊಲೆಗಳಾಗಿದೆಯಲ್ಲ, ವೇದವಲ್ಲಿ ಯಾರು? ಅನ್ಯ ಧರ್ಮಿಳ. ಪದ್ಮಲತಾ ಯಾರು? ಆನೆ ಮಾವುತ ನಾರಾಯಣ ಯಮುನ ಯಾರು? ಸೌಜನ್ಯ ಯಾರು? ಈ ತರ ಅನೇಕ ನೂರಾರು ಹಿಂದೂಗಳಿದಾರಲ್ಲ, ಅವ್ರಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡ್ಸಕ್ ಬರ್ತಾ ಇದಾರೆ ನೀವು ಧರ್ಮ ಸಂರಕ್ಷಣೆಗೆ. ಅದಲ್ದಲೆ ಎಂಥ ದುರ್ಬುದ್ಧಿ ರೀ ನಿಮ್ದು. ಹೆಂಗೆಂಗಾರು ತಿರುಗ್ಬೇಕು. ಯಾರ್ಯಾರು ಮಾತಾಡ್ತಿರೋ ಯೋಗ್ಯವಾದವ್ರು ಯಾರಿದಾರೆ ಅಲ್ಲಿ ನೋಡಿ. ಈಗ ಹೊಸ ಸುದ್ದಿ, ಸುಜಾತಾ ಭಟ್ ಮಗಳು ಅನನ್ಯ ಭಟ್ ಹುಟ್ಟೇ ಇರ್ಲಿಲ್ಲ, ಅನನ್ಯ ಭಟ್ ಅನ್ನೋ ಮಗಳೇ ಇರ್ಲಿಲ್ಲ. ಏನ್ರಿ ಕೃಪಾಪೋಷಿತ ಬೃಹನ್ನಳೆ ನಾಟಕಗಳು, ಇದಕ್ಕೆ ಪ್ರೋತ್ಸಾಹ ಕೊಡ್ತಿದಾರಲ್ಲ ಜನಪ್ರತಿನಿಧಿಗಳೇ, ನಾಚಿಕೆ ಆಗ್ಬೇಕು. ಯಾಕೆ ನೀವು ಈ ರಾಜ್ಯದಲ್ಲಿ 2 ಸಾರಿ ಆಡಳಿತ ಮಾಡಿದ್ರಿ? ಜನ ಬೆಂಬಲದಿಂದ ಮಾಡಿದ್ರ? ವಾಮ ಮಾರ್ಗದಿಂದ ಹಿಡ್ತಾ ಇಟ್ರಿ. ಅದ್ರ ಬದಲು ನಾವು ಜನ ಬೆಂಬಲ ಕೆಲಸವಂತ ಕೆಲಸವನ್ನ ಕ್ಷೇತ್ರದಲ್ಲಿ ಮಾಡಿ ಈ ನಾಡಿನಲ್ಲಿ ತಮ್ಮ ಪಕ್ಷವನ್ನು ಆಡಳಿತಕ್ಕೆ ತರೋಣ ಅನ್ನೋ ಹುಮ್ಮಸ್ಸು ಹಾಕಿಲ್ಲ ನಿಮ್ಗೆ. ಬರೀ ಜಾತಿ ಧರ್ಮಗಳೇನ ನಿಮ್ಗೆ? ಪ್ರಧಾನಮಂತ್ರಿ, ದೇಶದ ಪ್ರಧಾನಿಯನ್ನ ಹಾದಿ ಬೀದಿ ಸಂಧಿ ಗಲ್ಲಿಗಳಲ್ಲಿ ಕರ್ನಾಟಕದಲ್ಲಿ ಸುತ್ತಾಡಿಸಿ ಪಕ್ಷವನ್ನ ನೆಲ ಕಚ್ಚಿದ್ರಲ್ಲ, ಅಲ್ಲಿ ನಿಮ್ಗೆ ಛಲ ಇಲ್ವಾ? ಇಲ್ಲಿ ಒಬ್ಬ ಸಂಸದ ನಮ್ಮ ಪಕ್ಷದವನು ಉಳಿಸ್ಬೇಕು ಅಂತ ಧರ್ಮ ಸಂರಕ್ಷಣೆ ಆ ಪದ ಹೆಂಗಿದೆ ರೀ? ದಯವಿಟ್ಟು ತೆಗೆದ್ಬಿಡಿ. ಅಧರ್ಮ ಸಂರಕ್ಷಣಾ ಯಾತ್ರೆ ಅಂತ ಇಟ್ಕೊಳ್ಳಿ. ನೀವೇನಾದ್ರೂ ಸೌಜನ್ಯ ಪರ ಧ್ವನಿ ಎತ್ತಿಲ್ಲ ಅಂದ್ರೆ, ಸೌಜನ್ಯನಿಗೆ ನ್ಯಾಯ ಕೊಡ್ಸೋದಕ್ಕೆ ಧ್ವನಿ ಎತ್ತಿಲ್ಲ ಅಂದ್ರೆ, ನೀವು ನಿಮ್ಮ ಯಾತ್ರೆ ಅಧರ್ಮ ಸಂರಕ್ಷಣಾ ಯಾತ್ರೆ. ಆ ಕಿತ್ತೋದು ಕೆಲವು ಮಾಧ್ಯಮಗಳಿದೆಲ್ಲ ಹೊಲಸು ತಿಂದವರು ಆ ಸುಜಾತ ಭಟ್ಗೆ ಪರ್ಯಾಯವಾಗಿ ಯಾವ್ದೋ ಇನ್ನೊಬ್ಬ ವ್ಯಕ್ತಿನ ಕರ್ಕೊಂಬಂದು ಕುಣ್ಸಿ ಆತನ ಕೈಲಿ ಹೇಳಿಕೆಗಳು ತಗೊಂಡು, ಏನು ಅನನ್ಯ ಭಟ್ ಅಂತಕ್ಕಂಥ ಹೆಣ್ಮಗಳೇ ಇರ್ಲಿಲ್ಲ, ಸುಜಾತ ಭಟ್ನ ನಡವಳಿಕೆನೇ ಸರಿ ಇಲ್ಲ, ಆಕೆಯ ಒಂದು ತೇಜವಧೆ ಮಾಡೋದ್ರಲ್ಲಿ ನೀವು ಅಷ್ಟು ಹುಮ್ಮಸ್ಸಲ್ಲಿ ಲಬೋ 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 ಅಂತ ಬಡ್ಕೊಂಡು ತೋರ್ಸಿದ್ರಲ್ಲ, ನಿಮಗೆ ತಾಕತ್ತಿದ್ರೆ, ನಿಮ್ಮ ಚಾನೆಲ್ ಸುಸಂಸ್ಕೃತವಾಗಿದ್ರೆ, ನಿಮ್ಗೇನಾದ್ರೂ ಯೋಗ್ಯತೆ ಇದ್ರೆ, ಅದೇ ನಾನು ಯಾವಾಗಲೂ ಬಳಸ್ತಾನಲ್ಲ ಯಾರೋ ಇನ್ನೊಬ್ಬ ಮೀಡಿಯಾ, ತಂದೆ ತಾಯಿಗೆ ಹುಟ್ಟಿದ್ರೆ ಅಪ್ಪನ್ಗೆ ಹುಟ್ಟಿದ್ರೆ ಅಂತ, ಆ ಮಾತುಗಳನ್ನ ಪ್ರಯೋಗ ನಾನ್ ಮಾಡೋದಿಲ್ಲ. ಆದ್ರೆ ಆ ರೀತಿಯಲ್ಲಿ ಕೇಳೋದಾದ್ರೆ ಹೋಗ್ರಿ ವೇದವಲ್ಲಿ ಕುಟುಂಬದವ್ರನ್ನ ಕರ್ಕೊಂಬಂದ್ ಕುಂಡಿಸ್ರಿ, ವೇದವಲ್ಲಿ ಕುಟುಂಬದವ್ರನ್ನ ಕರ್ಕೊಂಬಂದ್ ಕೇಳಿ, ಸತ್ಯ ಇಲ್ವಾ ಅಂತ, ನ್ಯಾಯ ಇಲ್ವಾ ಅಂತ, ಧರ್ಮ ಇಲ್ವಾ ಅಂತ. ಪದ್ಮಲತನ ಕುಟುಂಬದವ್ರನ್ನ ಕರ್ಕೊಂಬಂದ್ ಕೇಳಿ, ಆನೆ ಮಾವುತ ನಾರಾಯಣನ ಮತ್ತು ಅವರ ತಂಗಿ ಯಮುನಾ ಕೊಲೆ ಆಯ್ತಲ್ಲ, ಅವ್ರ ಕುಟುಂಬದವ್ರನ್ನ ಕರ್ಕೊಂಬಂದ್ ಕೇಳ್ರಿ, ನಿಮ್ಗೆ ಗಟ್ಸಿದ್ರೆ ತಾಕತ್ತಿದ್ರೆ ಸತ್ಯ ಬರ್ತದ ಬರಲ್ವ ಅಂತ. ಆ ನೊಂದ ಹೆಣ್ಣು ಮಗಳು ಸುಜಾತ ಭಟ್ನ ಕುಟುಂಬದವ್ರು ಯಾವನ್ನ ಇಷ್ಟು ದಿವಸ ಇಲ್ಲ, ನೋಡಿಲ್ಲ, ಮಾಡಿಲ್ಲ, ವಾಸನೆ ಇಲ್ಲ, ಗೊತ್ತಿಲ್ಲ. ಅನನ್ಯ ಭಟ್ ಧರ್ಮಸ್ಥಳದ ಹೋರಾಟ ಪ್ರಾರಂಭವಾಗಿದೆ, ಆಕೆ ಹೆಸರು ಬರ್ತಿದೆ. ಈಗ ಹುಟ್ಟಾಕ್ತೀರಾ ನೀವು? ಇದೇನಾ ನಿಮ್ಮ ಧರ್ಮ ಸಂರಕ್ಷಣೆ? ಇದೇನಾ ನಿಮ್ಮ ಸಂಶೋಧನೆ? ಸಮಾಜದಲ್ಲಿ ಜನರಿಂದ ನೀವು ಮೂರು ಕಾಸುಗೂ ಬೆಲೆ ಇಲ್ದವ್ರಾಗ್ತೀರಾ. ಯಾವುದೋ ಹೇಸಿಗೆ ಹಾಸಿಗೆ ಹೊಲಸ್ಗೆ ತಮ್ಮ ತನವನ್ನ ಮಾರ್ಕೋತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಜಗತ್ತು ಗೊತ್ತಾಗ್ತಾ ಇದೆ. ಧರ್ಮ ಸಂರಕ್ಷಣೆ ಯಾತ್ರೆ ನಿಜವಾಗ್ಲೂ ಧರ್ಮ ಸಂರಕ್ಷಣೆ ಯಾತ್ರೆ ಆದ್ರೆ ಹೋಗಿ ಪದ್ಮಾಲತನ ಮನೆಗೆ, ವೇದವಲ್ಲಿ ಮನೆಗೆ. ಮಹೇಶ್ ತಿಮರೋಡಿ ಯಾರ್ರಿ? ನಿಮ್ಮ ಪಕ್ಷವನ್ನ ಅದೇ ಅಧಿಕಾರಕ್ಕೆ ತರ್ಬೇಕಾದ್ರೆ ಈ ವ್ಯಕ್ತಿದ ದೊಡ್ಡ ಶಕ್ತಿ ಬೇಕಾಗಿತ್ತ ನಿಮ್ಗೆ? ಇವತ್ತು ದೇಶದ್ರೋಹಿ ಅವರು ನಿಮ್ಗೆ. ಯಾಕೆ ಹೇಳಿ? ಸಾಮಾಜಿಕ ನ್ಯಾಯವನ್ನ ಕೇಳಿದಕ್ಕೆ SDPI ಬಂದಿದ್ರು, ಅವ್ರು ಬಂದಿದ್ರು, ಇವ್ರು ಆಳಿದ್ರಲ್ಲ ಎರಡು ಬಾರಿ ಸರ್ಕಾರವನ್ನ. ಯಾಕೆ ದಮ್ಮಿರ್ಲಿಲ್ವಾ ನೀವು ಆ ಸಂಘಟನೆಗಳನ್ನ ರದ್ದು ಮಾಡೋದಕ್ಕೆ? ತಾಕತ್ತಿರ್ಲಿಲ್ವಾ? ಇವತ್ತು SDPI ಅವ್ರು ಬಂದ್ರು, ಎಡಪಂಥೀಯರು ಬಂದ್ರು, ಕಮ್ಯುನಿಸ್ಟ್ ಅವ್ರು ಬಂದ್ರು. ಒಂದು ಸಾಮಾಜಿಕ ಹೋರಾಟದವ್ರಿಗೆ ಎಲ್ರು ತಾಯಿ ಭಾರತಾಂಬೆಯ ತೇರ್ನ ಎಲ್ಲ ಜನರ ಕೈ ಹಿಡಿದು ಎಳಿಬೇಕು, ಆಗ ರಥ ಮುಂದೆ ಹೋಗತ್ತೆ. ನಿಮ್ ಪ್ರಮಾಣ ವಚನದಲ್ಲಿ ತಗೊಂತೀರಾ? ನಾನು ಹಿಂದೂ ಧರ್ಮದವ್ರು ಮಾತ್ರ ಕಾಪಾಡ್ತೀನಿ, ಈ ದೇಶದಲ್ಲಿ ಹಿಂದೂ ಧರ್ಮದವ್ರು ಬಿಟ್ಟು ಬೇರೆಯವ್ರು ಯಾರು ಕಾಪಾಡಲ್ಲ, ಬರೀ ಹಿಂದುತ್ವ ಅಂತ ಪ್ರಮಾಣ ವಚನ ತಗೊಂತೀರೇನ್ರಿ ನೀವು? ಈ ದೇಶದ ಪ್ರಧಾನಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿಗೆ ಹೋಗಿ ಬರ್ತಾರೆ, ಯಾಕೆ ಕೇಳಿಲ್ಲ ನೀವು? ಮೊನ್ನೆ ಪಾಕಿಸ್ತಾನ ಮೇಲೆ ಮೊದಲ ಹೆಣ್ಮಗಳು, ಮುಸ್ಲಿಂ ಹೆಣ್ಮಗಳು ಹೋಗಿ ದಾಳಿ ಮಾಡಿ ಬಂದಲ್ಲ, ಪಾಕಿಸ್ತಾನದ ಹುಟ್ಟಡಗಿಸಿದ್ಲಲ್ಲ, ಆ ಮುಸ್ಲಿಂ ಮಗಳಗ ನೀವು ಯಾಕೆ ಮುಸ್ಲಿಂನ ಕಳ್ಸಿದ್ರಿ ಅಂತ ಕೇಳೋ ತಾಕತ್ತಿದ್ಯಾ ನಿಮ್ಗೆ? ಇಲ್ಲಿ ಬರ್ತೀರಾ ನ್ಯಾಯ ಕೇಳಿದ್ರೆ ಮುಸಲ್ಮಾನರು, ಕಮ್ಯುನಿಸ್ಟು, ಹಿಂದುತ್ವ, ಹಿಂದುತ್ವವಾದಿಗಳೇ ಮಾಡ್ತಿರೋದು ಈ ಹೋರಾಟ. ಮಂಜುನಾಥನ್ಗೆ ಅಡ್ಡು ಬಿದ್ದು ಈ ಹೋರಾಟ ಮಾಡ್ತಿದ್ದೀವಿ. ಅಣ್ಣಪ್ಪ ಸ್ವಾಮಿಗೆ ಕೈ ಮುಗಿದು ಇಲ್ಲಿ ನ್ಯಾಯ ಕೊಡ್ಸಪ್ಪ ಅಂತ ಬೇಡ್ತಿದ್ದೀವಿ. ಯಾರೋ ಒಬ್ಬ ವ್ಯಕ್ತಿಯ ಪ್ರಭಾವಕ್ಕೊಳಗಾಗಿ, ಅವರ ಪ್ರಸಾದಕ್ಕೆ ಒಳಗಾಗಿ ನಿಮ್ಗೇನೋ ಲಾಭ ಬೇಕು ಅಂತೇಳಿ ಏನ್ರಿ ರಾಜ್ಯಾದ್ಯಂತ, ಯಾರು ರಾಜ್ಯಾದ್ಯಂತ ಅವರ ಸ್ವಸಹಾಯ ಸಂಘದಲ್ಲಿ ಸಾಲ ತಗೊಂಡವರು, ಸಾಲ ನಾವೇನೋ ಹೋರಾಟಕ್ಕೆ ಹೋಗ್ಲಿಲ್ಲ ಅಂದ್ರೆ ಮುಸಲ್ಮಾನ್ ಹೆಣ್ಮಕ್ಳು ಬುರ್ಕಾ ಹಾಕೊಂಡು ಹೋಗಿದ್ರಲ್ಲ ಹೋರಾಟ, ಅವಾಗ ಯಾಕ್ರಿ ಸೇರ್ಸಿದ್ರಿ ನೀವು?
ಅಪ್ಪ ಹೆಣ್ಮಕ್ಳ ತಾಯಂದಿರ, ನಿಮ್ಮಲ್ಲಿ ಸೌಜನ್ಯ ಅಂತ ಹೆಣ್ಮಗಳು ಈ ರೀತಿ ಸತ್ತಿದ್ರೆ, ನಿಮ್ಮ ಅಣ್ಣ ತಮ್ಮದಿರು ಅಲ್ಲಿ ಕೊಲೆ ಆದ್ರಲ್ಲ ಅವ್ರಾಗಿದ್ರೆ ನೀವು ತೊಡೆ ತಟ್ತಿದ್ರಿ, ಬರ್ರಿ ನನ್ ಮುಂದೆ ಮೂವರು ಅಂತ. ಎಲ್ಲೆಲ್ಲೋ ಡೆಲ್ಲಿಗೆ ಹೋಗಿರೋರು ನಿಮ್ ಮುಂದೆ ಬರೋದು ದೊಡ್ಡ ವಿಷಯ ಅಲ್ಲ. ಹೆಣ್ಣು ಮಕ್ಕಳಾಗಿ ನಿಮಗೆ ಬುದ್ಧಿ ಹೇಳ್ತಾ ಇದ್ದೀನಿ, ನ್ಯಾಯ ಸತ್ಯ ಧರ್ಮವನ್ನ ಸ್ವಲ್ಪ ಆಲೋಚನೆ ಮಾಡಿ. ತಲೆಯಲ್ಲಿ ಬುದ್ಧಿ ಇಟ್ಕೊಳ್ಳಿ, ಬೇರೆ ಏನ್ ಇಟ್ಕೊಂಬೇಡಿ. ಕರೆದ ಪಟಾಲಂಗಳ ಹೋರಾಟಗಳಲ್ಲ ಇದು. ಕೊಡ್ರಿ ಪರ್ಮಿಷನ್ ನಮ್ಗೂನು, ಅದ್ರ ಹತ್ತರಷ್ಟು ಸೇರಿಸ್ತೀವಿ. ಹೇಳಿ ಹೇಳ್ತಾರ, ತಡೆಯಾಜ್ಞೆ ತರ್ತೀರಾ? ಹೋರಾಟಗಳು ಹಾಕೊಂಡ್ರೆ ಹೋಗಿ ಸ್ಟೇ ತರ್ತೀರಾ? 385 ಯೂಟ್ಯೂಬರ್ಸ್ ಮೇಲೆ ಸ್ಟೇ ತಂದ್ರಿ. ಒಬ್ಬ ಧರ್ಮವನ್ನ ಕಾಪಾಡೋರು ಮಾಡೋ ಕೆಲ್ಸಗಳ ಇದು? ಆಡಳಿತಾಧಿಕಾರಿ ಮಾಡೋ ಕೆಲಸ ಇದು? ಧರ್ಮ ರಕ್ಷಣೆ ಅಂದ್ರೆ ನನ್ನ ಕ್ಷೇತ್ರದಲ್ಲಿ ಅಧರ್ಮ ಯಾವುದು ನಡಿಬಾರ್ದು, ಧರ್ಮವೇ ಉಳಿಬೇಕು ಅಂತಕ್ಕಂಥದ್ದು. ಆ ನಂಬಿಕೆನೇ ಧರ್ಮಸ್ಥಳದ ಮಂಜುನಾಥನ ನಾವಿಟ್ಟಿರೋದು. ಜನಪ್ರತಿನಿಧಿಗಳೇ, ಆ ಯತ್ನಾಳ್ ಅಂತ ಮಾತಾಡ್ತಾನೆ, ಅವನ್ ತಟ್ಟೆಯಲ್ಲಿ ಹೆಗಣ ಬಿದ್ದಿದೆ. ಆ CT Ravi ಅವ್ನಿಗೇನೇನೋ ಓಟಿ ಚೀಟಿ ಅಂತೆಲ್ಲ ಕರೀತಾರೆ, ನಾನು ಹಂಗೆ ಹೇಳಕ್ ಹೋಗಲ್ಲ. ಅದ್ರ ಒಂದ್ ಹೇಳ್ತೀನಿ, CT Ravi ಈ ನಾಡಿನ ಪರವಾಗಿ, ನಮ್ಮ ಭಾಷೆ ಪರವಾಗಿ, ನಮ್ಮ ಸಂಸ್ಕೃತಿ ಪರವಾಗಿ ಯಾವತ್ತೂ ಧ್ವನಿ ಎತ್ತಿದವನಲ್ಲ. ಉತ್ತರ ಭಾರತೀಯ ಗುಲಾಮನಾಗಿ, ಹಿಂದಿಯ ಗುಲಾಮನಾಗಿ ನಾಡಿನ ಸ್ವಾಭಿಮಾನವನ್ನು ಅಡಗಿಡೋನು. ಆತನ್ ಗೊತ್ತಿಲ್ಲ ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಕನ್ನಡಿಗರೇ ಮೊದಲು ಸಹಿ ಮಾಡಿದಂತ. ಕರ್ನಾಟಕದ ಶ್ರೇಷ್ಠತೆ, ಕನ್ನಡದ ಶ್ರೇಷ್ಠತೆ ಅನ್ನೋದು ಅವ್ರ ಅರಿವಿಲ್ಲ. ಹೋಗಿ ಗುಲಾಮನಾಗಿ ಗುಲಾಮಗಿರಿ ಕೆಲಸ ಮಾಡ್ತಾನೆ ಅವನು ಸೌಜನ್ಯ ಪರವಾಗಿ. ಒಳ ಆಡಳಿತ ಪಕ್ಷದಲ್ಲೂ ಕೆಲವರು ಏನೋ ನಡೀತದೆ, ಏನ್ ನಡೀತಿದೆ? ಅನಾಮಿಕ ಅನಾಮಿಕ ಕೋರ್ಟ್ ಹೇಳಿರೋದು, ಮುಖ ತೋರಿಸ್ಬೇಡಿ, ಕೋರ್ಟ್ ಹೇಳಿರೋದು ನಾವಲ್ಲ. ಗುಂಡಿ ತೋಟದಲ್ಲಿ ಸಿಕ್ತಿಲ್ಲ ಅಂದ್ರೆ ಭೂಮಿ ಒಳಗಡೆ ಆಗ್ತಕ್ಕಂಥದ್ದನ್ನ SIT ಅವ್ರು ಏನಕ್ಕೆ ಹಿಂಗಾಯ್ತು ಅಂತ ಅವ್ರು ತನಿಖೆ ಮಾಡ್ತಾರೆ. ನೀವ್ ಬಡ್ಕೋತೀರಿ ಲಬೋ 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 ಆ ಮಾಧ್ಯಮದಲ್ಲಿ ಇವತ್ತು ಸಿಕ್ಕಿಲ್ಲ, ಇವತ್ತು ಸಿಕ್ಕಿಲ್ಲ. ಏನ್ ಅಸಹ್ಯ ಅದು? ಅನಾಮಿಕ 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 ಬೊಗಳ್ತಾ ಇರ್ತಾರಲ್ಲ ಮಾಧ್ಯಮದಲ್ಲಿ. ಇವತ್ತು ಏನು ಸಿಕ್ಕಿಲ್ಲ, 12ರಲ್ಲೂ ಏನು ಸಿಕ್ಕಿಲ್ಲ, 13ರಲ್ಲೂ ಬುರುಡೆ ಬುರುಡೆ ಬುರುಡೆ. ನಿಮ್ಗೆ ಎರಡು ಬುರುಡೆ ಸಿಕ್ಕಿದ್ದು, ಎರಡು ಎರಡು ಗುಂಡಿ ಸಿಕ್ಕಿದ್ದು ಮೂಳೆಗಳಲ್ವಾ? ನಿಮ್ ಯೋಗ್ಯತೆಗೆ ಹೋಗಿ ನಿಮ್ಮ ಚಾನೆಲ್ಗಳವರು ಇವತ್ತವರೆಗೂ ಅನಾಮಿಕನ ಭೇಟಿ ಮಾಡಕ್ ಯೋಗ್ಯತೆ ಇದೆಯಾ? ನೋಡಿ, ಇತ್ತೀಚೆಗೆ ಇಂಡಿಯಾ ಟುಡೇ ಸುದ್ದಿ ಮಾಧ್ಯಮದವರು ಆ ಅನಾಮಿಕನ ಭೇಟಿಯಾಗಿ ಅವನ ಸಂದರ್ಶನ ಮಾಡ್ತಾರೆ. ಅವ್ನು ಹೇಳ್ತಾನೆ, ಯಾಂತ್ರಿಕ ತಂತ್ರಜ್ಞಾನದಿಂದ ಭೂಮಿ ಒಳಗಿರ್ತಕ್ಕಂಥ ಕಂಡಿಡ್ತಕ್ಕಂಥ ಮಿಷಿನ್ನೇ ಬಂದಲ್ಲಿ ಕೆಲಸ ಮಾಡೋಕ್ಕಾಗದಲ್ಲಿ ತೊಂದರೆ ಕೊಡ್ತಾ ಇದೆ, ಸ್ವಲ್ಪ ಗೊಂದಲಗಳಾಗ್ತಾ ಇದೆ. ನಾನು ಮನುಷ್ಯ, 20 ವರ್ಷದಿಂದ ನಾನು ಕೆಲಸ ಬಿಟ್ಟು 15 ವರ್ಷ ಆಯ್ತು, 2014ರವರೆಗೂ ಮಾಡಿದ್ದೀನಿ. ನನಗೆ ಗೊತ್ತಿರೋ ವಿವೇಚನೆಯಲ್ಲಿ ಒಂದಷ್ಟು ಗುಂಡಿಗಳು ತೋರಿಸಿದ್ದೀನಿ. ಭೂಮಿ ಒಳಗಿನ ಬದಲಾವಣೆಗಳು ಏನು ಅಂತಕ್ಕಂಥದ್ದನ್ನ ತಜ್ಞರು ತಿಳಿಬೇಕು. ಆದ್ರೂ ಕೆಲವು ಕಡೆ ಮೂಳೆ ಸಿಕ್ಕಿದೆ, ಇನ್ನೂ ಒಂದಷ್ಟು ಸಿಗತ್ತೆ. ಅಷ್ಟರಲ್ಲಿ ನಿಮ್ಗೇನ್ರಿ ಆತ್ರ ಕೋಟೆ 90 ದಿವಸ ಕೊಟ್ಟಿದೆ.
ಇವತ್ತೇ SIT ಮುಕ್ತಾಯ, ಇವತ್ತೇ ಮುಖ್ಯಮಂತ್ರಿಗಳು. ಯಾಕಿಂತ ಅಸಹ್ಯ? ನೀವೆಲ್ಲ ಧರ್ಮಸ್ಥ ಮಂಜುನಾಥನ ಶಿಕ್ಷೆಗೆ ಒಳಪಡದಲ್ಲೇ ಇದ್ರೆ ಕೇಳಿ, ಅವಾಗ ಹೇಳ್ತಿರಲ್ಲ ಮಂಜುನಾಥನ ಪಾವಿತ್ರತೆಗೆ ಒಂದು ಸುಕ್ಷೇತ್ರಕ್ಕೆ ಧಕ್ಕೆ ಮಾಡಿದ್ರು. ಧಕ್ಕೆ, ಅಪಪ್ರಚಾರ ಇವೆಲ್ಲವೂ ನಿಮಗೆ. ನೀವು ನಮ್ಗೆ ಒಂದು ಬೆರಳು ತೋರಿಸಿದ್ರ, ಮೂರು ಬೆರಳು ನಿಮ್ಮನ್ನು ತೋರಿಸಿದೆ. ನೀವೇ ಈ ಎಲ್ಲ ಕುತಂತ್ರಗಳಿಗೆ, ಈ ಅಪಪ್ರಚಾರಗಳಿಗೆ ವಿಷಯಾಂತರ ಮಾಡೋದಲ್ಲಿ ಸಾವಿರ ಸುಳ್ಳುಗಳನ್ನ ಹೇಳಿ ಅದನ್ನೇ ನಿಜ ಅಂತ ಒಂದು ನೀವು ಸಾಬೀತು ಮಾಡಕ್ ಕೊಟ್ಟಿದ್ದೀರಾ. ಆದ್ರೆ ಕಾಲ ಬಹಳ ಬದಲಾವಣೆ ಆಗಿದೆ. ನಿಮ್ ಕಾಮೆಂಟ್ಸ್ ಬಾಕ್ಸ್ಗಳು ತೆಗೆದು ನೋಡ್ರಿ, ಜನ ಹೆಂಗೆ ಹೆಂಗೆ ಕ್ಯಾಕರ್ಸ್ ಕ್ಯಾಕರ್ಸ್ ಉಗಿತಾರೆ ನಿಮ್ಗೆ, ನೀವು ಮಾಡೋ ಹಲ್ಕಾ ಕೆಲ್ಸಗಳಿಗೆ. ಕಾಮೆಂಟ್ಸ್ ಬಾಕ್ಸ್ ತೆಗೆದು ನೋಡಿ, ಜನಪ್ರತಿನಿಧಿಗಳೇ, ಧರ್ಮ ಸಂರಕ್ಷಣೆ ಯಾತ್ರೆ ಮಾಡೋರೆ, ಭಕ್ತಾದಿಗಳೇ, ಡೋಂಗಿ ಸುಳ್ಳುಗಳನ್ನ ಹೇಳ್ಬೇಡಿ, ಸಾವಿರ ಸುಳ್ಳುಗಳನ್ನ ನಿಜ ಮಾಡಕ್ ಹೋಗ್ಬೇಡಿ. ಏನು ಧರ್ಮಸ್ಥಳದ ಸ್ವಸಹಾಯ ಸಂಘದಲ್ಲಿ ಹಣ ಕೊಟ್ಟಿದ್ದಾರೆ, ಈ ಹಣದಿಂದ IAS ಅಧಿಕಾರಿ ಹಾಕಿದ್ದಾರೆ, ಎಜುಕೇಶನ್, ಈ ಹಣದಿಂದ ಉದ್ಯೋಗ ಸಿಕ್ಕಿದೆ ಎಲ್ಲ ಹೇಳ್ತಾ ಇದ್ದಾರಲ್ಲ. ಯಾಕೆ ಸರ್ಕಾರ ಸಾಲಗಾರರ ಮನೆಗೆ ಹೋಗಿ ಬಲವಂತ ವಸೂಲು ಮಾಡಬಾರ್ದು ಅಂತ ಕಾನೂನು ಮಾಡ್ತು? ಯಾಕೆ ಕಾನೂನು ಮಾಡ್ತು? ಅದು ಅಲ್ದಲೆ ಇವತ್ತಿನ ಅವ್ರ ಹೋರಾಟಕ್ಕೆ ಜಿಲ್ಲೆ ಜಿಲ್ಲೆಗಳಲ್ಲಿ ಸೇರಿದ್ರಲ್ಲ, ಅವರೆಲ್ಲ ಯಾರು? ಜನಗಳ? ಅವರೆಲ್ಲ ಬಂದಿರ್ತಕ್ಕಂಥ ಮುಸಲ್ಮಾನರು ಬುರ್ಕಾ ಹಾಕೊಂಡು ಹೆಣ್ಮಕ್ಳು ಬಂದಿರಲ್ಲ ನೂರಾರು ಜನ, ಅವರೆಲ್ಲ ಯಾಕೆ ಬಂದ್ರು? ಹೊಸ ಸುದ್ದಿ, ಗಾಳಿ ಸುದ್ದಿನ ನಿಜವಾಗಿ ಗೊತ್ತಿಲ್ಲ. ಯಾರ್ಯಾರು ಹೋರಾಟಕ್ಕೆ ಬರ್ತಾರೆ ಅವ್ರದೆಲ್ಲ ಸಾಲ ಮನ್ನಾ ಮಾಡ್ತೀವಿ ಅಂತಕ್ಕಂಥ ಒಂದು ಆದೇಶವನ್ನ ಅಲ್ಲಲ್ಲಿನ ವ್ಯವಸ್ಥಾಪಕರು ಹೇಳಿದ್ದಾರೆ, ಅದರಿಂದ ನಾವೆಲ್ಲ ಬಂದಿದ್ದೀವಿ ಅಂತಕ್ಕಂಥದ್ದು ಎಷ್ಟೋ ಜನ ಅಲ್ಲಿ ಬಾಯ್ಬಿಟ್ರು. ಸತ್ಯಗಳನ್ನ ಹೇಳಿದ್ರು. ಸರ್, ಈ ಹೋರಾಟಕ್ಕೆ ಬಂದು ನಮ್ ಗುರುತು ಕಾಣಿಸ್ಕೊಂಡ್ರೆ ನಮ್ದೆಲ್ಲ ಸಾಲ ಮನ್ನಾ ಆಗತ್ತೆ, ಸುಕ್ಷೇತ್ರದವರೇ ಹೇಳಿದ್ದಾರೆ, ನಮ್ಗೆ ಸಾಲ ಕೊಟ್ಟಂತ ಸಂಸ್ಥೆಯವರೇ ಹೇಳಿದ್ದಾರೆ, ಅದರಿಂದ ನಾವೆಲ್ಲ ಹೋದ್ವಿ. ಈ ಮಟ್ಟಕ್ಕೆ ಬಂದ್ಬಿಡ್ತಾವ ಹೋರಾಟಗಳು. ಬೇಡ್ರಪ್ಪ, ನಮ್ ತಡೆನ ಮಾಡ್ಬೇಡ್ರಿ, ನಮ್ ಬಿಡೆ ನಮ್ ಹೋರಾಟ. ಯಾಕೆ ತಡೆ ತರ್ತೀರ ನೀವು ನಮ್ಮ ಹೋರಾಟಗಳಿಗೆ? ಹೋರಾಟ ಮಾಡಿದ್ರೆ ತಡೆಯಾಗ್ನ ತರ್ತೀರ. ನಿಮ್ ತರ ಹಣಕ ಅವಳು ಯಾರೋ ಹೇಳ್ತಾ, ಅವ್ನ ಯಾರೋ ಹೇಳ್ತಾನೆ 150 ಕೋಟಿ ಕುಸುಮನ್ ಕೊಟ್ಟು ಬಾರ, ನಿಮ್ಮ ಅಪ್ಪನ ಗುಟ್ಟಿರ ತೋರಿಸ್ಬಾರ 150 ಕೋಟಿ ಕುಸುಮ ಕುಟುಂಬಕ್ಕೆ. ಹೆಣ್ಮಕ್ಳನ್ನ ಕೊಲೆನ ಲಾಭ ಮಾಡ್ಕೊತಾರೆ ಅಂತ ಮಾತಾಡ್ತಾರೆ. ಯಾವ ನಾಲ್ಗೆ ನೀನೇನ್ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿದ್ದೇನ ನೀನು? ತನ್ನ ಮಗಳನ್ನ ಕಳ್ಕೊಂಡಂತವಳು ಮಾತಾಡಿದ್ರೆ ಲಾಭಕ್ಕೆ ಮಾತಾಡಿದ್ರು ಅಂತ ಮಾತಾಡ್ತೀರಾ. ಇನ್ನೊಬ್ಬ ಲೈಂಗಿಕ ಕಿರುಕುಳವೇ ಆಗಿಲ್ಲ, ಅತ್ಯಾಚಾರ ಆಗಿಲ್ಲ ಅಂತ ಮಾತಾಡ್ತಾರೆ. ನೀವೆಲ್ಲ ಅಪ್ಪ ಅಮ್ಮನ ಹೊಟ್ಟೆಲಿ ಹುಟ್ಟಿದ್ದೀರಾ, ಅಕ್ಕ ತಂಗಿರ ಜೊತೆಲಿ ಬೆಳೆದಿದ್ದೀರಾ. ಏನ್ ಕಾಮೆಂಟ್ಸ್ಗಳು ಇದಕ್ಕೆಲ್ಲ ನೆಗೆಟಿವ್ ಕಾಮೆಂಟ್ಸ್ ಹಾಕ್ಬಿಟ್ರೆ ಎದುರು ಬಿಡ್ತಾರೆ. ನಿಮ್ದೇ ಪಟಾಲ್ಗಳು ಒಂದಷ್ಟು ನೆಗೆಟಿವ್ ಕಾಮೆಂಟ್ಸ್ಗಳು ಹಾಕೋದು ಬಾಕ್ಸಲ್ಲಿ. ಇಂಥ ದುರ್ಬುದ್ಧಿ, ಇಂಥ ಕೆಟ್ಟ ನಡವಳಿಕೆಗಳು ಜನಕ್ಕೆ ಗೊತ್ತಿಲ್ಲ ಅನ್ಕೋಬೇಡ್ರಿ. ಯಾರು ಧರ್ಮಸ್ಥಳಕ್ಕೆ ಯೋಗ್ಯವಾದವನು ನಿಂತು ಮಾತಾಡ್ತಿದ್ದಾನೆ, ಧರ್ಮ ಏನಂತ ಆಡಳಿತಾಧಿಕಾರಿಗಳ ಪರವಾಗಿ ಒಬ್ಬೊಬ್ಬನ ಹಿಂದೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಹೆಗಣಗಳು ಬಿದ್ದಿದೆ.
ನಿಮ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಕೇಳಿ ಅಭೂತಪೂರ್ವ ವೀರರು ಶೂರರು ನಿಮ್ಮ ಯೋಗ್ಯತೆಗೆ ಈ ಎರಡು ಬಾರಿ ಸರ್ಕಾರನ ವಾಮ ಮಾರ್ಗದಿಂದ ರಾಜ್ಯವನ್ನು ಆಳಿದ್ರು, ತಿರ್ಗಾ ಅಧಿಕಾರಕ್ಕೆ ತರಕಾಗ್ಲಿಲ್ಲ. ಒಬ್ಬ ಪ್ರಧಾನಮಂತ್ರಿ, ನೆಚ್ಚಿನ ಪ್ರಧಾನಮಂತ್ರಿ ನೆಚ್ಕೊಂಡಂತ ದೇಶದಲ್ಲಿ ಹಾದಿ ಬೀದಿ ಸಂಧಿ ಗಲ್ಲಿ ತಿರುಗಾಡಿಸ್ಬಿಟ್ರಿ, ತೂರ್ತಿಸ್ಬಿಟ್ರಿ, ಪಕ್ಷವನ್ನ ನೆಲ ಕಚ್ಚಿಸ್ಬಿಟ್ರಲ್ರಿ. ಪ್ರಧಾನಮಂತ್ರಿ ಬಂದ್ರು ನೀವು ಧರ್ಮ ರಕ್ಷಣೆ ಮಾಡೋರ? ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಜನಕ್ಕೆ ಯೋಗ್ಯವಾದ ಕೆಲಸಗಳು ಮಾಡಿ. ಸತ್ಯ ಧರ್ಮ ಪ್ರಮಾಣ ಮೇಲೆ ಆಯ್ತು ಪ್ರಮಾಣ ಮಾಡಿರ್ತೀರ. ನೀವೇನಾದ್ರು ಇಲ್ಲ ನಾನು ಬರೀ ಹಿಂದೂಗಳು ಬಿಟ್ಟು ಬೇರೆ ಯಾರಿಗೂ ಮೋಸ್ಕೊಂಡಲ್ಲ ಅಂತ ಪ್ರಮಾಣ ಮಾಡಿ ನೋಡಲ್ಲ ತಾಕತ್ತಿದ್ರೆ ಮಾಡ್ರಿ. ಇವೆಲ್ಲ ಬೂಟಾಟಿಕೆ ನಾಟಕಗಳು ಬಿಟ್ಟು ಜನಪರವಾಗಿ ದುಡಿಯುವಂತ ಕೆಲಸ ಮಾಡಿ. ಧರ್ಮ ಸಂರಕ್ಷಣೆ ಯಾತ್ರೆ ನಿಮ್ಮ ಪಟಾಲಂಗಳ ಯಾತ್ರೆ, ಅಧರ್ಮ ಸಂರಕ್ಷಣೆ ಯಾತ್ರೆ. ನಾನು ಧರ್ಮಸ್ಥಳದ ಮಂಜುನಾಥನ ಭಕ್ತನಾಗಿ ಹೇಳ್ತೀನಿ, ಆ ಕ್ಷೇತ್ರಕ್ಕೆ ಧಕ್ಕೆ ತರುವಂತ ಕೆಲಸ ಯಾವನು ಮಾಡಿದ್ರು ಅವನಿಗೆ ಶಿಕ್ಷೆ ಮಂಜುನಾಥನೇ ಕೊಡ್ತಾನೆ. ನಾವ್ಯಾರು ಮಾಡಲ್ಲ, ಯಾರು ಮಾಡ್ಲೂಬಾರ್ದು. ಯಾಕಂದ್ರೆ ಧರ್ಮಸ್ಥಳ ಮಂಜುನಾಥನ ಶಕ್ತಿ ಮುಂದೆ ಬೇರೆ ಯಾವುದೂ ಇಲ್ಲ. ಧರ್ಮಸ್ಥಳ ಕ್ಷೇತ್ರ ಕೊಲೆ ಆಗಿರೋದೆಲ್ಲ ಧರ್ಮಸ್ಥಳ ಕ್ಷೇತ್ರದಲ್ಲಿ ಧರ್ಮಸ್ಥಳ ಹೆಸರು ಹೇಳ್ಬೇಡ ಅಂದ್ರೆ ಹೆಂಗ್ ಹೇಳ್ತೀರಾ? ಕೊಲೆ ಆಗಿರೋದೆಲ್ಲ ಧರ್ಮಸ್ಥಳ ಕ್ಷೇತ್ರ. 460 ಪ್ರಕರಣಗಳು ಪೊಲೀಸ್ ದಾಖಲೆಯಲ್ಲಿದೆ. ಮಾತಾಡ್ರಿ ಧರ್ಮನ ಅದ್ರ ಬಗ್ಗೆ. ಈ 460 ಪ್ರಕರಣಗಳು ಬಯಲಿಗೆ ಬರಬೇಕು. ಯಾರೋ ಸೌಜನ್ಯನ ಕೊಲೆ ಮಾಡಿದರೆ ಆ ಕಚಡಗಳು, ಆ ವಿಕೃತ ಕಾಮಿಗಳು ಅವ್ರು ಯಾರು ಅಂತ ಸಿಗಬೇಕು. ಅದು ಮೊದಲ ಆದ್ಯತೆ ಅಂತ ಮಾಡ್ರಿ. ಅದು ಬಿಟ್ಬಿಟ್ಟು ಮರಿ ಅಪಪ್ರಚಾರ, ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ತಾರೆ, ಧರ್ಮಸ್ಥಳ ಮಂಜುನಾಥನ್ಗೆ ಬೈತಾರೆ. ನಾನು ಮಂಜುನಾಥನ್ ಬಗ್ಗೆ ಮಾತಾಡಿದ್ರೆ ಅವ್ರನ್ನ ಸುಮ್ನೆ ಬಿಡಲ್ಲ. ಯಾವ ಬೋಳಿ ಮಗ ಮಾತಾಡ್ದ ಮಂಜುನಾಥನ್ ಬಗ್ಗೆ? ಯಾವನ್ ಮಾತಾಡೋಕ್ ಧೈರ್ಯ ಇದೆ? ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಯಾರು ಮಾತಾಡೋಕ್ ಧೈರ್ಯ ಇದೆ? ಈ ಸಾವಿರ ಸುಳ್ಳುಗಳನ್ನ ಸಾವಿರ ಸಾವಿರ ಸಾರಿ ಬೊಗಳು ಅಧಿಕಾರಕ್ಕೆ ಬರ್ತಕ್ಕಂಥದ್ದು ನಿಮ್ಮಂತವ್ರ ಕೆಲಸ ರೀ, ಹೋರಾಟಗಾರರ ಕೆಲಸ ಅಲ್ಲ. ಆಡಳಿತಾಧಿಕಾರಿಗಳು ಧರ್ಮಸ್ಥಳನ ಸುಕ್ಷೇತ್ರವಾಗಿ ಕಾಪಾಡಬೇಕಾಗಿರೋ ಜವಾಬ್ದಾರಿನೂ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಇರ್ಬೇಕು. ಪ್ರಹಸನಗಳು ನಾನು ಹೇಳ್ದೆ, ಒಂದೊಂದೇ ಪಂಪಿಂಗ್ ಒಬ್ಬದಲ್ಲಿ ಇದಾಯ್ತು, ಮೊದಲೇ ಇದಾಯ್ತು, ನೆಕ್ಸ್ಟ್ ನಿಮ್ ಪಟಾಲಂಗಳಾಯ್ತು. ಏನು ಅಸಹ್ಯ ರೀ. ಆ ಡಿಜಿಟಲ್ ಮಾಧ್ಯಮದವ್ರ ಮೇಲೆ ದಾಳಿ ಮಾಡಿದ್ರಲ್ಲ, ಯಾರವರು? ಯಾರವರೆಲ್ಲ ಹೊರಗಡೆಯಿಂದ ಬಂದಿದ್ರ ಇಲ್ಲ ನಿಮ್ಮ ಭಕ್ತರ? ಯಾಕಂದ್ರೆ ನೀವು ಹೇಳಿದ್ರಿ ನನ್ನ ಭಕ್ತರಿಗೆ ಹೇಳ್ಬಿಟ್ರೆ ನೋಡ್ಕೊಂಡ್ಬಿಡ್ತಾರೆ, ನೋಡ್ಕೊಂಡ್ರಲ್ಲ. ಆ ಯೂಟ್ಯೂಬ್ ಸತ್ಯವನ್ನ ಸತ್ಯ ಶೋಧನೆ ಮಾಡೋರ್ ಮೇಲೆ ದಾಳಿ ಮಾಡಿದ್ರಲ್ಲ, ಧರ್ಮ ಶೋಧನೆ ಮಾಡೋರ್ ಮೇಲೆ ದಾಳಿ ಮಾಡಿದ್ರಲ್ಲ, ಇದು ನಿಮ್ಮ ಧರ್ಮನಾ? ಇದು ನಿಮ್ಮ ಧರ್ಮನಾ? ಅಮ್ಮ ತಾಯಿ ಮಹಿಳೆಯರ, ನೀವೆಲ್ಲ ಈ ಬೀದಿಗೆ ಇಳಿದು ಬಿಟ್ರಲ್ಲ, ಏನೋ ಸಾಲ ಮನ್ನಾಗತ್ತೆ ಅಂತ. ನೀವ್ ಯೋಚನೆ ಮಾಡಿ, ನಿಮ್ಮ ಹೆಣ್ಮಕ್ಳು, ನಿಮ್ಮ ಅಣ್ಣ ತಮ್ಮಂದರು, ನಿಮ್ಮ ತಾಯಂದರು ಈ ಬರ್ಬರಗ ಕೊಲೆ ಆಗಿದ್ರೆ ಆ ನೋವುಗಳೇನು ಅಂತ ಇನ್ನೊಂದ್ಸರಿ ಅರ್ಥ ಮಾಡ್ಕೊಳ್ರಮ್ಮ ನೀವು.
ಹಾಗೇನೆ ಎಂತೆಂಥ ವ್ಯವಸ್ಥೆಗಳು, ಎಂತೆಂಥ ಪ್ರಾಸನಗಳು, ಎಂತೆಂಥ ಬೃಹನ್ನಳೆ ನಾಟಕಗಳು ನೀವೇ ಒಂದಷ್ಟು ಜನ ಸೃಷ್ಟಿ ಮಾಡೋದು. ಈ ಮಾಧ್ಯಮದಲ್ಲಿ ಚೆನ್ನಾಗಿದೆ, ಇಲ್ಲಿ ವ್ಯವಸ್ಥೆ ಇದೆ, ಇಲ್ಲೇನಿಲ್ಲ, ಇಲ್ಲಿ ಸುಮ್ಮನೆ ಕೆಲವರು ಅಪಪ್ರಚಾರ ಮಾಡ್ತಿದ್ದಾರೆ, ಇಲ್ಲೇ ಕ್ಷೇತ್ರಕ್ಕೆ ಕೆಲವರು ಕೆಟ್ಟ ಹೆಸರು ತರ್ತಿದ್ದಾರೆ, ಹಾಗೆ ಹೀಗೆ ಅಂತ ನೀವೇ ಹೇಳಿಸ್ತೀರಾ. ಕೆಲವು ಮಾಧ್ಯಮಗಳಿಗೆ ಕ್ಲೀನಾಗಿ ನೀಟಾಗಿ ಗೊತ್ತಾಗತ್ತೆ ಮಾಧ್ಯಮದಲ್ಲಿ, ಇವರೆಲ್ಲ ವ್ಯವಸ್ಥಿತವಾಗಿ ಈ ಒಂದು ಕೂಪದಲ್ಲಿ ಬಿದ್ದಿರೋರು ಅಂತ. ಇನ್ನಾದ್ರೂ ಈ ಕೆಲಸಗಳನ್ನ ಬಿಡಿ, ಜನನ ಮಂಕು ಮಾಡಬೇಡಿ. ಜನ ಬಹಳ ಬುದ್ಧಿವಂತರಾಗಿದ್ದಾರೆ, ತಿಳುವಳಿಕೆ ಆಗಿದ್ದಾರೆ. ನಿಮ್ಮ ಒಂದೊಂದು ಬೃಹನ್ನಳೆ ನಾಟಕಗಳು ಜನ ಬಹಳ ಚೆನ್ನಾಗಿ ವಿಶ್ಲೇಷಿಸ್ತಾರೆ. ತೆಗಿರಿ ಕಾಮೆಂಟ್ ಬಾಕ್ಸ್ನ. ಮಾಧ್ಯಮದವರು ಕುನ್ಸೋದು, ಅವ್ರು ನಿಮಗೆ ಬೇಕಾದವ್ರನ್ನೇ ಕುಂಡಿಸ್ಕೊಳ್ಳೋದು, ನಿಮಗೆ ಬೇಕಾದವ್ರನ್ನೇ ಮಾತಾಡ್ಸ್ಕೊಳ್ಳೋದು. ಅದು ಮಾತಾಡೋದು ಯಾವ ದಾಳಿ? ಏನ್ ಹಿಂದೂ ಧರ್ಮದ ಮೇಲೆ ದಾಳಿ ಮಾಡ್ಬಿಡ್ತಿದ್ದಾರೆ. ಯಾವ ಹಿಂದೂ ಧರ್ಮದ ಮೇಲೆ ದಾಳಿ ಮಾಡೋರಿ? ನಾವೆಲ್ಲ ಹಿಂದೂಗಳೇ, ನಾವೆಲ್ಲ ಹಿಂದೂ ಪರವಾಗಿ ಹಿಂದೆ ಹೋರಾಟ ಮಾಡಿರೋರೆ. ಈ ಹೋರಾಟದ ನಾಯಕತ್ವಗಳೇ ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷರಾಗಿರೋರು. ಈಗ ಏನೇನೋ ಮಾತುಗಳು ಹೇಳ್ಕೊಂಡು ಈ ಬೃಹನ್ನಳೆ ನಾಟಕಗಳನ್ನ ಆಡಕ್ ಹೋಗ್ಬೇಡಿ. ಜನ ನಿಮ್ಗೆ ಮೂರ್ ಕಾಸಿನ ಬೆಲೆ ಕೊಡೋದಿಲ್ಲ. ಕೊನೆಯದಾಗಿ 24ನೇ ತಾರೀಕು ನನ್ನ ದೃಷ್ಟಿಯಲ್ಲಿ ಅದು ಧರ್ಮ ಸಂರಕ್ಷಣೆ ಯಾತ್ರೆ ಅಲ್ಲ, ನೈಜ ಹೋರಾಟವಲ್ಲ, ಅದು ಒಂದು ರೀತಿ ಪ್ರಾಯೋಜಿತ ಹೋರಾಟ. ಎರಡನೇದಾಗಿ ಬಿಜೆಪಿಯ ಕಾರ್ಯಕರ್ತರುಗಳು ಧರ್ಮಸ್ಥಳದ ಆಡಳಿತಾಧಿಕಾರಿ, ಬಿಜೆಪಿಯ ಸಂಸದ ಅವರ ಸಂರಕ್ಷಣೆಗೆ ಬಂದಿರತಕ್ಕಂಥ ಸಂರಕ್ಷಣಾ ಯಾತ್ರೆ ಅದು. ಆ ಸಂರಕ್ಷಣಾ ಯಾತ್ರೆ, ಇಂತಹ ಯಾತ್ರೆಗೆ ಯಾವುದೇ ಪ್ರಾಮಾಣಿಕ ಹಿಂದೂಗಳು, ಧರ್ಮ ರಕ್ಷಕರು, ಸಾಮಾಜಿಕ ಕಳಕಳಿ ಇರೋರು, ಮಾನವ ಕುಲಕ್ಕೆ ಎಲ್ಲರೂ ಒಂದೇ ಅಂತಕ್ಕಂಥ ಭಾವಿಸ್ತಕ್ಕಂಥವ್ರು ಯಾರು ಬೆಂಬಲವನ್ನ ಕೊಡಬಾರದು. ಇದು ಪ್ರಾಮಾಣಿಕವಾಗಿ ಮಂಜುನಾಥನ ಭಕ್ತನ ಅಭಿಲಾಷೆ. ಮಂಜುನಾಥನ ಕ್ಷೇತ್ರಕ್ಕಾಗಲಿ, ಮಂಜುನಾಥ ಸ್ವಾಮಿಗಾಗಲಿ, ನಾವು ಆ ಸ್ವಾಮಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇವೆ, ನಾವು ಯಾರು ಅದರ ವಿರುದ್ಧ ಅಲ್ಲ. ಆಗಕ್ಕೆ ಸಾಧ್ಯನಾ ಅದು? ಈ ಹೋರಾಟವೇ ಮಂಜುನಾಥನ ಕೃಪೆ. ಆದ್ರಿಂದ ಈ ಹೋರಾಟಕ್ಕೆ ಯಾರೂ ಸಹ ಬೆಂಬಲ ಕೊಡಬಾರದು ಅಂತಕ್ಕಂಥಕ್ಕಂಥದ್ದನ್ನ ಒಂದು ಸವಾಲಾಗಿ ಸ್ವೀಕರಿಸ್ತೀನಿ ನಾನು. ಏನು ಸವಾಲು? ನೀವು ವ್ಯವಸ್ಥಿತವಾಗಿ ವಿರೋಧ ಪಕ್ಷವನ್ನೇ ಇಟ್ಕೊಂಡು ಈ ಹೋರಾಟದಲ್ಲಿ ಒಂದು ರೀತಿ ಧರ್ಮ ರಕ್ಷಣೆಗೆ, ಧರ್ಮ ಸಂರಕ್ಷಣೆಗೆ ಹಣ ಬಲವೋ ಜನ ಬಲವೋ ನೋಡೇ ಬಿಡೋಣ ನನ್ನ ಸವಾಲು. ನೀವು ಹಣ ಖರ್ಚು ಮಾಡಿ ಧರ್ಮ ಸಂರಕ್ಷಣೆಯನ್ನು ಅಧರ್ಮ ಸಂರಕ್ಷಣೆ ಯಾತ್ರೆ ಮಾಡ್ತಿದ್ದೀರಾ, ನಮಗೂ ಅವಕಾಶ ಕೊಡ್ಲಿ ಕಾನೂನು ಅಡಿಯಲ್ಲಿ. ಜನಬಲದ ಮುಖಾಂತರ ಧರ್ಮ ಸಂರಕ್ಷಣೆ ಹೇಗೆ ಅನ್ನೋದನ್ನ ನಾವು ತೋರಿಸ್ತೀವಿ. ಇದು ನಮ್ಮ ಸವಾಲು.
ಎಲ್ಲಿದೆಯೋ ನ್ಯಾಯ ಅಣ್ಣ.